Hi friends, welcome back to Simpana YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ನಾನಿವತ್ತು ಬೆಳಿಗ್ಗೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ತಿಂಡಿಗೆ ನಾನು ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿನ ನೋಡಿ ನಾನು ಫಸ್ಟು ಒಂದ್ಸಲಿ ಎಲ್ಲ ಒತ್ತಿಟ್ಕೊಂಡು ಬಿಡ್ತೀನಿ. ಅಂದರೆ ಮತ್ತೆ ಮತ್ತೆ ಒತ್ತಾ ಕೂರೋಕ್ಕಾಗಲ್ಲ, ಹೇಗಿದ್ರು ನನ್ನ ಮಗಳಿಗೆ ಬೇಗ ಮಾಡಬೇಕು ಅಲ್ವಾ, ಅದಕ್ಕೋಸ್ಕರ ಎಲ್ಲ ಒತ್ತಿಟ್ಕೊಂಡು ಈ ಥರ ಸ್ವಲ್ಪ ಸ್ವಲ್ಪ ಬೇಯಿಸ್ಕೊಳ್ಳೋದು ನಾನು. ಅಂದರೆ ಒಂದೇ ಸಲ ಫುಲ್ ಬೇಯಿಸ್ಕೊಂಡ್ಬಿಟ್ರೆ ತಿನ್ನುವಾಗ ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ ಅಂತ ಸ್ವಲ್ಪ ಸ್ವಲ್ಪ ಬೇಯಿಸಿಟ್ಕೊಳ್ತೀನಿ. ಇದನ್ನು ನೈಟ್ ಬಿಸಿ ಮಾಡ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ ರೊಟ್ಟಿ. ಹೀಗೆ ಮಾಡಿಟ್ಕೊಂಡ್ರೆ ಎಷ್ಟು ಬೇಕೋ ಅಷ್ಟು ಆಮೇಲೆ ಗ್ಯಾಸಲ್ಲಿ ಬೇಯಿಸ್ಕೊಂಡು ತಿನ್ನೋದು ನಾವು. ನೋಡಿ, ಅದಕ್ಕೆ ಬೀನ್ಸ್ ಪಲ್ಯ ಮಾಡಿದ್ದೆ. ಇವಾಗ ನಾನು ನನ್ನ ಮಗಳನ್ನೆಲ್ಲ ಹೊರಡಿಸಿ ಕಳಿಸ್ಕೊಂಡಾಯಿತು. ಇವಾಗ ನಾನು ತಿಂಡಿ ತಿಂತಾಯಿದ್ದೀನಿ. ನನ್ನ ಮಗನಿಗೂ ಹಾಗೆ ಹಾಕ್ಕೊಟ್ಟಿದ್ದೀನಿ ತಿಂಡಿ ತಿನ್ನೋಕ್ಕೆ. ಅವನು ಹಾಗೆ ತಿಂಡಿ ತಿಂತಾ ಇದ್ದಾನೆ. ಇವಾಗ ನಾನು ತಿಂಡಿ ತಿಂದು ಶಾಪಿಗೆ ಹೊರಡಬೇಕು. ಇವತ್ತು ಅಪ್ಪ ಇದ್ದಾರೆ, ಅವ್ರ ಜೊತೆ ಬಿಟ್ಟು ನಾನು ಶಾಪಿಗೆ ಹೊರಡ್ತೀನಿ. ಇವಾಗ ಟೈಮು 10 o'clock ಆಗಿದೆ. ಹಾಗೆ ಹೊರಗಡೆ ಎಲ್ಲ ರೆಡಿಯಾಗಿ ಹೊರಗಡೆ ಬಂದಿದೆ. ಗಿಡಗಳು ನೋಡಿ ಇವಾಗ ಸ್ವಲ್ಪ ಗ್ರೀನಾಗಿ ಕಾಣ್ತಾ ಇದ್ದಾವೆ. ಹೂವು ಬಿಡ್ದಿದ್ರೂ ಪರವಾಗಿಲ್ಲ, ಹಸಿರು ಕಂಡ್ರೆ ಅದೇ ಚಂದ ಅಲ್ವಾ. ಹಾಗೆ ಇವಾಗ ಶಾಪಿಗೆ ನಾನು ನನ್ನ ಮಗನ ಮನೇಲೇ ಬಿಟ್ಟು ಇವಾಗ ಶಾಪಿಗೆ ಬಂದೆ. ಈಗ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇವಾಗ ಅಷ್ಟೊತ್ತಿಗೆ ಈಗ ಟೈಮ್ ಬಂದು ಈಗ 12 o'clock ಆಗಿದೆ. ಇವಾಗ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಒಂದು ಫೇಶಿಯಲ್ ಇದೆ ಅಂತ ಹೇಳಿ ಬಂದಿದ್ದರು, ಹಾಗಾಗಿ ಐಬ್ರೋಸ್ ಮುಗಿಸ್ಕೊಂಡು ಫೇಶಿಯಲ್ ಆದಮೇಲೆ ಬಟ್ಟೆ ತೋರಿಸಿ ಅಂತ ಹೇಳಿದರು. ಹಾಗಾಗಿ ಬಟ್ಟೆ ಎಲ್ಲ ಎತ್ತಿಟ್ಕೊಂಡೆ. ಬಟ್ಟೆ ತೋರಿಸೋಷ್ಟೊತ್ತಿಗೆ ಚಂದ ಎಲ್ಲ ತೆಗೆದು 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 ತೋರಿಸ್ತೀವಿ. ಆದರೆ ಮರ್ಚಿಡುವಾಗ ಯಪ್ಪ ಯಾಕಪ್ಪ ಇಷ್ಟು ತೆಗೆದ್ವಿ ಅಂತ ಅನಿಸ್ಬಿಡುತ್ತೆ. ಫುಲ್ಲು ಸುಸ್ತಾಗ್ಬಿಡ್ತು ನನಗೆ. ಅದೇ ಸಲ ನಿಂತ್ಕೊಂಡು ಎಲ್ಲ ಮಾಡಿದೆ ಅಲ್ವಾ, ಫೇಶಿಯಲ್ ಎಲ್ಲ ಅರ್ಧ ಗಂಟೆ ಬೇಕು ಮಾಡೋಕ್ಕೆ, ಎಲ್ಲ ಮಾಡಿದ್ದೆ ಅಲ್ವಾ, ಸ್ವಲ್ಪ ಸುಸ್ತಾಯಿತು. ಹಾಗಾಗಿ ಒಂದು 5 ನಿಮಿಷ ರೆಸ್ಟ್ ಮಾಡಿಕೊಂಡು ಆಮೇಲೆಲ್ಲ ತುಂಬಿಸಿಡೋಣ ಅಂತ ಅಂದ್ಕೊಳ್ತಾ ಇದ್ದೆ. ಈಗ ಒಂದು 5 ನಿಮಿಷ ಕೂತ್ಕೊಂಡು ಆಮೇಲೆ ತುಂಬಿಸಿಡ್ತೀನಿ. ಅಷ್ಟೊತ್ತಿಗೆ ಇನ್ನೇನು 1 o'clock ಆಗುತ್ತೆ, ನಮ್ಮ ಮನೆಯವ್ರು ಬರ್ತಾರೆ. ಒಂದು ಅರ್ಜೆಂಟ್ ಬ್ಲೌಸು ಕೊಡೋಕ್ಕಿತ್ತು, ಹಾಗಾಗಿ ನೋಡಿ ಸ್ಟಿಚ್ ಮಾಡ್ತಾ ಇದ್ದೆ. ಅದು ಅರ್ಧ ಬರ್ಧ ಆಗೋಗಿದೆ. ಇವಾಗ ಸ್ಟಿಚಿಂಗ್ ಅದನ್ನು ಮಾಡಬೇಕು. ಇನ್ನೇನು ಸ್ವಲ್ಪ ಸ್ಟಿಚಿಂಗ್ ಮಾಡಿದ್ದೆ, ಅಷ್ಟೊತ್ತಿಗೆ ಕಸ್ಟಮರ್ ಬಂದರು ಅಲ್ವಾ. ಹಾಗಾಗಿ ಇದನ್ನು ನಾನು ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಬಂದು ಆಮೇಲೆ ಸ್ಟಿಚ್ ಮಾಡ್ಕೊಳ್ತೀನಿ. ಇವಾಗ ಟೈಮ್ ಆಯಿತು, ನಮ್ಮ ಮನೆಯವರು ಹೋಗೋಣ ಅಂತ ಅಂದರು, ಅದಕ್ಕೋಸ್ಕರ ಇವಾಗ ಹೊರಡ್ತಾ ಇದ್ದೀನಿ ಮನೆಗೆ. ಇನ್ನು ಬಟ್ಟೆಗಳನ್ನ ಸ್ವಲ್ಪ ಮಡ್ಚಿಡೋಕ್ಕಿದೆ, ಇನ್ನೊಂದು ಸ್ವಲ್ಪ ಆಮೇಲೆ ಬಂದು ಮಡ್ಚಿಡ್ತೀನಿ. ಫ್ರೆಂಡ್ಸ್, ಹಾಗೆ ಹಶ್ವಾಗ್ತಾಯಿತ್ತು. ಇವಾಗ ಮನೆಗೆ ಬಂದು ಹಪ್ಪಳ ಮಾಡಿದೆ. ಹಾಗೆ ಬೆಳಗ್ಗೆ ಮಾಡಿದ ಪಲ್ಯ ಇತ್ತು, ಅಪ್ಪ ಮೊಟ್ಟೆ ಮಾಡ್ತೀನಿ ಅಂತ ನನ್ನ ಮಗಗೆ ಮಾಡ್ತಾಯಿದ್ರು, ಹಾಗಾಗಿ ನನಗೂ ಒಂದು ಹಾಕ್ಕೊಟ್ರು. ಅನ್ನ, ತರಕಾರಿ ಸಾಂಬಾರು, ಹಾಗೆ ಹಪ್ಪಳ, ಪಲ್ಯ, ಮೊಟ್ಟೆ.
ಊಟ ಮಾಡಿಕೊಂಡು ನನ್ನ ಮಗನ ತುಂಬ ಹಠ ಮಾಡ್ತಾಯಿದ್ದ, ಹಾಗಾಗಿ ಅವನ್ನ ಮಲಗಿಸ್ಕೊಂಡೆ. ಈಗ ಶಾಪಿಗೆ ಹೋಗೋದು ಕ್ಯಾನ್ಸಲ್ ಆಯಿತು, ಚಿಕ್ಕಮಂಗ್ಳೂರು ಹೋಗೋಕ್ಕಿತ್ತು, ಹಾಗಾಗಿ ಚಿಕ್ಕಮಂಗ್ಳೂರು ಹೊರಡಬೇಕು. ಅದಕ್ಕೋಸ್ಕರ ನನ್ನ ಮಗನಿಗೆ ಇವಾಗ ಮಲಗಿಸ್ಕೊಂಡಿದ್ದೀನಿ. ಇವಾಗ ಸಾಂಬಾರೆಲ್ಲ ಮಾಡಿಟ್ಟು ಹೋಗಬೇಕು ಅಲ್ವಾ, ಅಪ್ಪ ನಾನು ಬರಲ್ಲ ಅಂತ ಹೇಳ್ತಾಯಿದ್ರು, ಹೋಗಿ ಬನ್ನಿ ಅಂತ. ಅಂದರೆ ಸ್ವಲ್ಪ ಥಿಂಗ್ಸ್ ಎಲ್ಲ ತರೋಕ್ಕಿತ್ತು, ಹಾಗಾಗಿ ಇವಾಗ ನಾನು ಖಾರ ಇದು ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಖಾರಕ್ಕೆ ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಹಾಗೆ ಧನಿಯಾ ಪೌಡರು, ಹಾಗೆ ಮನೆಯಲ್ಲಿ ನಮ್ಮ ಅಕ್ಕ ಮಾಡಿಕೊಟ್ಟಿದ್ರು ಪುಡಿ, ಅದನ್ನು ಹಾಕಿ ಕಾಯಿ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಅಷ್ಟೊತ್ತಿಗೆ ಅಪ್ಪನಿಗೆ ಅಂಬಲಿ ಇರಲೇಬೇಕು, ಹಾಗಾಗಿ ಅಂಬಲಿ ಖಾಲಿಯಾಗಿತ್ತು ಮಧ್ಯಾಹ್ನಕ್ಕೆ ಇವತ್ತು, ಹಾಗಾಗಿ ಅಂಬಲಿ ಮಾಡಿಡ್ತಾ ಇದ್ದೀನಿ. ಇವಾಗ ತರಕಾರಿ ಸಾಂಬಾರು ಮುಗಿಸ್ಕೊಳ್ತೀನಿ. ಇವಾಗ ಚಿಕ್ಕಮಂಗ್ಳೂರು ಹೊರಡಬೇಕು. ನನ್ನ ಮಗ ಇವಾಗ ಎದ್ದ, ಇವಾಗ ಚಿಕ್ಕಮಂಗ್ಳೂರು ಹೊರಟಿದ್ದೀವಿ. ಹಾಗೆ ಹೋಗುವಾಗ ಅಲ್ಲೊಬ್ಬರು ಬಜ್ಜಿ ತುಂಬ ಚೆನ್ನಾಗಿರುತ್ತೆ ಹೋಗ್ತಾ ಇದರಲ್ಲಿ, ಹಾಗಾಗಿ ಬಜ್ಜಿ ತೊಗೊಂಡ್ವಿ. ಅಷ್ಟೊತ್ತಿಗೆ ನರ್ಸರಿಗೆ ಫಸ್ಟು ನಾನು ನರ್ಸರಿಗೆ ಹೋಗಬೇಕು ಅಂತ ಅಂದ್ಕೊತಿದ್ದೆ, ತುಂಬ ದಿನದಿಂದ ಅಂದ್ಕೊಳ್ತಾ ಇರೋದು. ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ ನರ್ಸರಿಗೆ ಹೋಗಬೇಕು ಅಂಥೇಳಿ, ಕರ್ಕೊಂಡೇ ಹೋಗ್ತಾ ಇರಲಿಲ್ಲ. ಅಂದರೆ ಫಸ್ಟು ಹೋಗ್ತಾನೆ ನಮ್ಮದು ಸ್ಟಾರ್ಟಿಂಗ್ ಸಿಗುತ್ತೆ. ನಾವೇನು ಮಾಡ್ತಿದ್ವಿ, ಚಿಕ್ಕಮಂಗ್ಳೂರು ಹೋಗಿ ಬರ್ತಾ ಹೋಗೋಣ ಅಂತ ಅಂದ್ಕೊಳ್ಳೋದು, ಆದರೆ ಬರ್ತಾ ತುಂಬ ಲೇಟ್ ಆಗಿಬಿಡುತ್ತೆ ಅಲ್ವ, ಹಾಗಾಗಿ ಹಾಗೆ ಹೋಗ್ತಾಯಿದ್ವಿ. ಇಲ್ಲಂತೂ ಸಿಕ್ಕಾಪಟ್ಟೆ ಕಲೆಕ್ಷನ್ ಇದೆ. ಹಾಗೆ ರೇಟ್ ನೋಡಿದರೆ ಒಂದೊಂದು ಪಾರ್ಟಿಗೆ 1000, 1.5, ತುಂಬ ರೇಟ್ ಇದೆ ಮಾತ್ರ. ನಾನು ಹಾಗೆ ಒಂದು 3 ಪಾರ್ಟ್ ತೊಗೊಂಡು ಅಲ್ಲಿಂದ ಹೊರಟ್ವಿ. ಆವಾಗಲೇ ಕತ್ಲೆ ಕತ್ಲೆ ಆಗ್ತಾ ಬಂದಿತ್ತು. ಅಲ್ಲಿಂದ ನಾನು ಒಂದು ಬ್ಲೌಸ್ ಪೀಸ್ಗಳೆಲ್ಲ ಬೇಕಿತ್ತು ನನಗೆ, ಹಾಗಾಗಿ ಶಾಪಿಗೂ ಸ್ವಲ್ಪ ತೊಗೊಂಡೆ. ಹಾಗೆ ನನಗೆ ಓನಿಗೂ ಬೇಕಿತ್ತು ಅಂತ ಹೇಳಿ ಹೋಗಿದ್ದು. ಹಾಗೆ ನೋಡಿದ್ದೆ ಅಲ್ವಾ, ಸ್ವಲ್ಪ ಕ್ಲಾತ್ ಇರಲಿ ಅಂದರೆ ಯಾರಾದರೂ ಇವಾಗ ಕೇಳ್ತಾ ಇರ್ತಾರೆ ಆ ಪೀಸ್ ಇದೆಯಾ ಇದು ಅಂತ ಎಲ್ಲ, ಅದಕ್ಕೋಸ್ಕರ ಸ್ವಲ್ಪ ಪೀಸ್ ತೊಗೊಂಡೆ ನಾನು. ಹಾಗಾಗಿ ಅಲ್ಲಿ ತುಂಬ ಹೊತ್ತಾಯಿತು ನಾನು ಸೆಲೆಕ್ಟ್ ಮಾಡಿ ಎಲ್ಲ ಮಾಡ್ಕೊಳ್ಳುವಾಗ. ಇಲ್ಲಂತೂ ಕಲೆಕ್ಷನ್ನು ತುಂಬ ಚೆನ್ನಾಗಿದೆ, ಹಾಗೆ ರೇಟು ಪರವಾಗಿಲ್ಲ ಅನಿಸುತ್ತೆ. ಒಂದೊಂದ್ರ ಮೇಲೆ ಒಂದೊಂದು ರೇಟ್ ಜಾಸ್ತಿ ಇದೆ. ಒಂದೊಂದಕ್ಕೆ ಅಯ್ಯೋ ಜಾಸ್ತಿ ಆಯಿತು ರೇಟು ಅನ್ನಿಸ್ತು, ಒಂದೊಂದು ಓಕೆ ಪರವಾಗಿಲ್ಲ ಕೊಡ್ಬೋದು ಅಂತ ಅನ್ನಿಸ್ತು. ಹಾಗಾಗಿ ಸ್ವಲ್ಪ ಕಲೆಕ್ಷನ್ ಮಾಡಿಕೊಂಡು ಹೊರಡಬೇಕು. ಟೈಮು ಆಯಿತು. ಇನ್ನೂ ಸ್ವಲ್ಪ ಕ್ರೀಮ್ಸ್ಗಳೆಲ್ಲ ಅಂಗಡಿಗೆ ಖಾಲಿಯಾಗಿಬಿಟ್ಟಿತ್ತು ಶಾಪಿಗೆ, ಅದಕ್ಕೋಸ್ಕರ ಎಲ್ಲ ಕ್ರೀಮ್ಸ್ ತೊಗೊಳಕ್ಕೆ ಹೋಗಬೇಕು. ಇವಾಗ ಕ್ರೀಮ್ಸ್ ತೊಗೊಳ್ಳೋಣ ಅಂತ ಹೇಳಿ ಬಂದಿದ್ವಿ. ಇಲ್ಲೂ ಅಷ್ಟೇ ತುಂಬ ರಶ್ ಇತ್ತು, ಹಾಗಾಗಿ ಬೇಗ ಬೇಗ ಆಗೋದೇ ಇಲ್ಲ. ನಮ್ಮನೆಯವ್ರು ಬೇರೆ ಟೈಮ್ ಆಯಿತು ಅಂತ ಹೇಳ್ತಾಯಿದ್ರು. ಇವಾಗ ಎಲ್ಲ ಮುಗಿಸ್ಕೊಂಡು ಇವಾಗ ಊಟಕ್ಕೆ ಬಂದಿದ್ದೀವಿ. ಇಲ್ಲಿ ಊಟಕ್ಕೆ ಬಂದರೆ ನಮ್ದು ಇವತ್ತು ದಿನವೇ ಚೆನ್ನಾಗಿಲ್ಲ ಅಂತಲೇ ಹೇಳ್ಬೋದು. ಇವತ್ತಿಲ್ಲಿ ಊಟಕ್ಕೆ ಬಂದಿದ್ದೀವಿ. ಲಾಸ್ಟ್ ನಾವು ಬರುವಾಗ 9:30 ಆಗಿತ್ತು. ಹಾಗಾಗಿ ಲಾಸ್ಟ್ ಒಂದು ಪ್ಲೇಟ್ ಏನಿತ್ತು ಅದನ್ನು ತಂದುಕೊಟ್ರು, ಅದು ಚೆನ್ನಾಗೇ ಇರಲಿಲ್ಲ. ಹಾಗಾಗಿ ನಮ್ಮ ಮನೆಯವರು ಬೈದು ಅಮೌಂಟ್ ಕೊಟ್ವಿ, ಅದಕ್ಕೆ ಬೈದು ಹೇಳ್ತಾಯಿದ್ರು. ಫಸ್ಟಿಗೆ ಇಲ್ಲ ಅಂತ ಹೇಳಿದರೆ ಇಲ್ಲ ಅಂತ ಹೇಳಬೇಕು ಅಲ್ವಾ. ಹಶ್ವಾಗ್ಬಿಟ್ಟಿತ್ತು, ಊಟಕ್ಕೆ ಹೋಗೋಣ ಅಂದರೆ ಅದು ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ಒಂದು ಮಟನ್ ಬಿರಿಯಾನಿ ತೊಗೊಂಡ್ರು, ನಾನು ಚಿಕನ್ ಬಿರಿಯಾನಿ ತೊಗೊಂಡೆ, ಅದು ಚೆನ್ನಾಗಿತ್ತು. ಹಾಗಾಗಿ ಹಾಗೆ ತಿನ್ಕೊಂಡು ಸ್ವಲ್ಪ ಸ್ವಲ್ಪ ಇವಾಗ ಮನೆಗೆ ಹೊರಟ್ವಿ. ನಾನು ನೋಡಿ ಇಲ್ಲಿ 3 ಗಿಡ ಯಾವ್ದು ತಂದೆ ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ 350 ರುಪೀಸು.
ಇದು 60 ರುಪಿ ಅಲ್ಲ, ಸಾರಿ, 50 ರುಪೀಸು. ಇದು 500 ರುಪೀಸು. ನಾನು ನೋಡಿ ನೋಡಿ ಸ್ವಲ್ಪ ಕಮ್ಮಿ ಇರೋದನ್ನೇ ತಂದೆ. ಯಾಕೆ ಅಂತ ಹೇಳಿದರೆ ನನ್ನ ಮಗ ಬಿಡಲ್ಲ, ಎಲ್ಲಾದರೂ ಮಿಸ್ಸಾಗಿ ಏನಾದರೂ ಎಳೆಯೋದು ಅಂದರೆ ನಾನು ಒಳಗಡೆ ಇರೋಕ್ಕೋಸ್ಕರ ತಂದಿದ್ದಲ್ವ, ಏನಾದರೂ ಎಳೆದ್ರೆ ಹೋಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಕಡಿಮೆ ರೇಂಜಿಂದೇ ತೊಗೊಂಡು ಬಂದೆ. ಹಾಗೆ ನೋಡಿ ಬಟ್ಟೆಗಳದ್ದು ಯಾವ್ದಾವ ಥರ ಕಲೆಕ್ಷನ್ ತಂದಿದ್ದೀನಿ ಅಂತ. ಪರವಾಗಿಲ್ಲ, 120 ಆ ಥರ ರೇಂಜಿಂದಿದು ಮೀಟ್ರಿಗೆ. ವೈಟ್ ಪೀಸ್ ಇದೆಯಲ್ವ, ಅದೆಲ್ಲ ಸ್ವಲ್ಪ ಕಾಸ್ಟ್ಲಿ ಇದೆ, 200, 250 ಆ ರೇಂಜಿಂದಿದೆ. ಇವೆಲ್ಲ 120, 150 ಆ ರೇಂಜಿಂದ. ಚೆನ್ನಾಗಿದೆ ಪೀಸ್ಗಳು, ಇಷ್ಟ ಆಯಿತು ನನಗೆ. ಸುಮಾರು ಬೇಕು ಅಲ್ವಾ, ನಾನು ಯಾವ್ದಾದ್ರು ಒಂದು ನೋಡಿದೆ ಅಂದರೆ ಅದನ್ನು ತೆಗೆದು ಹೊಲ್ಕೊಳ್ತಾ ಇರ್ತೀನಿ. ನಾನೇ ಸ್ಟಿಚ್ ಮಾಡೋದ್ರಿಂದ ಯಾವ್ದು ಕಾಣುತ್ತೋ ಅದು ಇಷ್ಟ ಆಗಿದ ತಕ್ಷಣ ತೆಗೆದಿಟ್ಬಿಡ್ತೀನಿ, ಇನ್ನೊಂದು ದಿನ ಹೊಲ್ಕೊಳ್ತೀನಿ. ಹಾಗೆ ಡ್ರೈ ಫ್ರೂಟ್ಸ್ ಎಲ್ಲ ನಮ್ಮನೆಯವರು, ನಾವು ಬಟ್ಟೆ ತೊಗೊಳಕ್ಕೆ ಹೋದ್ವಿ ಅಲ್ವಾ, ಆವಾಗ ನಮ್ಮನೆಯವರೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಳ್ತಾ ಇದ್ರು. ನನಗೆ ಗೊತ್ತೇ ಇಲ್ಲ ತೊಗೊಂಡಿದ್ದಾರೆ ಅಂತ. ನಾನು ಹೇಳ್ತಾ ಇದ್ದೆ, ಅಯ್ಯೋ ಟೈಮ್ ಆಯಿತು, ಡ್ರೈ ಫ್ರೂಟ್ಸ್ ತೊಗೊಳ್ಬೇಕಿತ್ತು ಅಂತ ಹೇಳ್ತಾ ಇದ್ದೆ. ಅಷ್ಟೊತ್ತಿಗೆ ತಂದು ಇಟ್ಟಿದ್ದಾರೆ, ಆದರೂ ತಂದಿದ್ದೀನಿ ಅಂತ ಹೇಳ್ತಾ ಇರಲಿಲ್ಲ. ಬಿಡಿ ಇನ್ನೊಂದು ದಿನ ಬರಬೇಕಲ್ವ, ಆವಾಗ ತೊಗೊಳ್ಳೋಣ ಅಂತ ಹೇಳ್ತಿದ್ದೆ. ಮನೆಗೆ ತಂದು ನನ್ನ ಮಗಳು ಇಟ್ಟಿದ ಮೇಲೆ ನಾನು ನೋಡಿರೋದು ತಂದಿದ್ದಾರೆ ಅಂತ ಹೇಳಿ. ಹಾಗೆ ಅವಾಗ ಏನು ಮಾಡ್ತಿದ್ದೆ ಗೊತ್ತಾ, ಡ್ರೈ ಫ್ರೂಟ್ಸ್ ತಂದ ತಕ್ಷಣ ನಾನು ನೆಕ್ಸ್ಟ್ ಡೇನೇ ನಾನು ಉಂಡೆ ಮಾಡಿ ಕೊಟ್ಬಿಡ್ತಿದ್ದೆ ಮಕ್ಕಳಿಗೆ. ತುಂಬ ಇಷ್ಟ ಆಗ್ತಿತ್ತು, ತಿಂತಾಯಿದ್ರು. ನಾನೊಂದು ಆಮೇಲೆ ಬಿಟ್ಟೆ ಬಿಟ್ಟೆ ಮಾಡೋದು ಆಗೋದೇ ಇಲ್ಲ, ಟೈಮೇ ಸಾಕಾಗಲ್ಲ. ಇನ್ನೇನು ಮಾಡೋಣ ಅನ್ನೋಷ್ಟೊತ್ತಿಗೆ ಅರ್ಧ ಡ್ರೈ ಫ್ರೂಟ್ಸ್ ಖಾಲಿಯಾಗಿರುತ್ತೆ. ಅಯ್ಯೋ ಇನ್ನೊಂದ್ಸಲಿ ಮಾಡೋಣ ತಂದಾಗ ಅಂತ ಹೇಳ್ಕೊಳ್ಳೋದು, ಅದು ಹಾಗೆ ಆಗಿಬಿಡುತ್ತೆ. ಹಾಗಾಗಿ ಇವತ್ತು ಆದರೆ ಟ್ರೈ ಮಾಡಬೇಕು ನಾಳೆ ಮಾಡೋಕ್ಕೆ. ನನ್ನ ಮಗನಿಗೆ ಪಿಷ್ಟ ಒಂದಿದ್ರೆ ಸಾಕು ಕಾಳು ಅಂದ್ಕೊಂಡು ಅದನ್ನ ಇಷ್ಟಪಟ್ಟು ತಿಂತಾನೆ. ಫ್ರೆಂಡ್ಸ್, ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನನ್ನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.